Good morning, DXN. My name is Ananda Masali, Bagalkot, Karnataka state. My mobile number is 9242494770. WhatsApp number is 9900913869. ನಾನು ನನ್ನ ಈ ಹಿಂದಿನ 224ನೇ ವಿಡಿಯೋದಲ್ಲಿ ಆರೋಗ್ಯ ಅಂದರೆ ಏನು, ಏಕೆ ಕೆಡುತ್ತದೆ ಅನ್ನುವಂಥ ವಿಷಯದ ಮೂರನೆಯ ಭಾಗವನ್ನ ಅಪ್ಲೋಡ್ ಮಾಡಿದ್ದೆ. ಇವತ್ತಿನ ವಿಡಿಯೋ 225ನೇದು. ಇದು ಆರೋಗ್ಯ ಅಂದರೆ ಏನು, ಏಕೆ ಕೆಡುತ್ತದೆ ಅನ್ನುವುದರ ನಾಲ್ಕನೆಯ ಭಾಗ. ಈ ನಾಲ್ಕನೆಯ ಭಾಗ ಕೂಡ ಬಹಳ ಮಹತ್ವದ್ದಾಗಿದೆ. ದಯವಿಟ್ಟು ತಾವು ಗಮನವಿಟ್ಟು ಕೇಳಬೇಕು ಹಾಗೂ ಇದರ ಪ್ರಯೋಜನವನ್ನು ಪಡೆದುಕೋಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ RG ಮತ್ತು GL ಅಂದ್ರ ರಿಷಿ ಗ್ಯಾನೋ ಹಾಗೂ ಗ್ಯಾನೋಸಿಲಿಯಂ, ರಿಷಿ ಗ್ಯಾನೋ ಹಾಗೂ ಗ್ಯಾನೋಸಿಲಿಯಂ ಅನ್ನುವಂತಹ ಎರಡು ಮುಖ್ಯವಾದ ಪ್ರಾಡಕ್ಟ್ಗಳು ಅದಾವ. ನಾನು ಆಗಲೇ ಹೇಳಿದ್ದೆ, ಈ ಮುಂಚೆನೆ ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ನಮ್ಮ ಗ್ಯಾನೋಡರ್ಮಾ ಲುಸಿಡಿಯಂದ ಹೂವಿನ ಭಾಗದಿಂದ RG ಅನ್ನ ತಯಾರು ಮಾಡ್ತಾರ, ಅಂದ್ರೆ ಋಷಿ ಗ್ಯಾನೋವನ್ನ. ಅದೇ ರೀತಿಯಾಗಿ ಕೆಳಗ ದೇಟಿನ ಭಾಗದಿಂದ GL ಅನ್ನ ತಯಾರು ಮಾಡ್ತಾರ ಅನ್ನುವಂಥ ಮಾತನ್ನ ನಾನು ಹೇಳಿದ್ದೆ. ಋಷಿ ಗ್ಯಾನೋ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರ ಅತಿ ಪ್ರಮುಖವಾದಂತಹ ಆವಿಷ್ಕಾರ ಅಂದ್ರೆ RG ಮತ್ತು GL, ಅಂದ್ರೆ ಋಷಿ ಗ್ಯಾನೋ ಹಾಗೂ ಗ್ಯಾನೋಸಿಲಿಯಂ. ಇವೆರಡರದ್ದು ಮಹತ್ವ ಏನು ಅನ್ನೋದನ್ನ ಇವತ್ತಿನ ದಿವಸ ತಿಳ್ಕೊಳ್ಳೋಣ ನಾವು. ಈ ಋಷಿ ಗ್ಯಾನೋ ಅನ್ನುವಂತಹ ಕ್ಯಾಪ್ಸಲ್ ಒಳಗ ಗ್ಯಾನೋಡರ್ಮಾ ಲುಸಿಡಿಯಂದ ಹೂವಿನ ಭಾಗದಿಂದ ತಯಾರು ಮಾಡಿದಂತಹ ಎಕ್ಸ್ಟ್ರಾಕ್ಟ್ ಅನ್ನ ಹಾಕಿರ್ತಾರ ಅದ್ರಾಗ. ಅದನ್ನ ಹೇಗೆ ತಯಾರು ಮಾಡ್ತಾರ ಅನ್ನೋದು ಕೂಡ ಹಿಂದಿನ ವಿಡಿಯೋದಲ್ಲಿ ನಾವು ನೋಡ್ಕೊಂಡಿದ್ದೀವಿ.
ಈ ರಿಷಿ ಜ್ಞಾನ ಅನ್ನೋದನ್ನ ಏನ್ ಮಾಡ್ತದೆ ಇದು ಕೆಲಸ ಅಂತ ಕೇಳಿದ್ರೆ, ನಾವು ಸ್ವೀಕಾರ ಮಾಡಿದ ನಂತರ ನಮ್ಮ ದೇಹದ ಒಳಗೆ ಹೋದ ನಂತರ ಸುಮಾರು 1ರಿಂದ 30 ವಾರಗಳು, 1ರಿಂದ 30 ವಾರಗಳಲ್ಲಿ ಇದು ಆರಂಭದಲ್ಲಿ ಏನ್ ಮಾಡ್ತದಪ್ಪ ಕೆಲಸ ಅಂತ ಕೇಳಿದ್ರ, ಅಂಗಾಲಿಂದ ನೆತ್ತಿಯವರೆಗೆ ನಮ್ಮ ದೇಹದ ಸ್ಕ್ಯಾನಿಂಗ್ ಗುಣಗಳನ್ನ ಹೊಂದಿದೆ ಇದು. ಅಂದ್ರ ಸ್ಕ್ಯಾನಿಂಗ್ ಮಾಡುವಂತಹ ಗುಣ ಇದಕ್ಕೈತಿ. ದೇಹದ ಎಲ್ಲ ಭಾಗಗಳಿಗೂ ತಲುಪಬಲ್ಲ RG ಮಾತ್ರೆಯು, ಅಂದ್ರೆ ಅದರದ್ದು ಎಕ್ಸ್ಟ್ರಾಕ್ಟು, ಇಡೀ ದೇಹವನ್ನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯಲ್ಲಿ ಈ ಮಾತ್ರೆಯು ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಅಂತ ಹೇಳ್ತಾರ ಅವರು. ಅಂದ್ರ ಇಡೀ ದೇಹವನ್ನ ಸ್ವಚ್ಛ ಮಾಡುವಂತಹ ಪ್ರಕ್ರಿಯೆಯನ್ನ ಆರಂಭ ಮಾಡ್ತದೆ ಇದು. ದೇಹದೊಳಗಿನ ರೋಗಕಾರಕ ಹಾಗೂ ವಿಷಕಾರಕ ಪದಾರ್ಥಗಳಾದಂತಹ ಯೂರಿಕ್ ಆಸಿಡ್, ಅವಶ್ಯಕತೆಗಿಂತಲೂ ಹೆಚ್ಚಾದ ಕೊಲೆಸ್ಟ್ರಾಲು, ಕೊಬ್ಬಿನ ಅಂಶ, ಸುಣ್ಣದ ಅಂಶಗಳನ್ನು, ಹಾಳಾದ ಜೀವಕೋಶಗಳನ್ನು ಮತ್ತು ಬೇರೆ ಬೇರೆ ಔಷಧಿಗಳ ಸೇವನೆಯಿಂದಾದ ಸೈಡ್ ಇಫೆಕ್ಟ್ ಒಳಗಾದಂತಹ ಜೀವಕೋಶಗಳನ್ನು ಮಲ, ಮೂತ್ರ, ಬೆವರಿನ ಮುಖಾಂತರ ಹೊರಹಾಕುತ್ತದೆ. ಮಲ, ಮೂತ್ರ, ಸಂಡಾಸು, ಬೆವರು, ಕಣ್ಣಿನಲ್ಲಿ ಪಿಚ್ಚು ಬರುವ ಮುಖಾಂತರ, ಕಫದ ಮುಖಾಂತರ, ಹೀಗೆ ಎಲ್ಲಾ ದೃಷ್ಟಿಯಿಂದಲೂ ಅದು ನಿಧಾನವಾಗಿ ಈ ಎಲ್ಲಾ ಬೇಡವಾದಂತಹ ವಿಷವಸ್ತುಗಳನ್ನ ದೇಹದಿಂದ ಹೊರಗೆ ಹಾಕ್ತದ ಅನ್ನುವಂಥ ಮಾತನ್ನ ಹೇಳ್ತಾರ ಅವರು. ಈ ಕ್ರಿಯೆ ಸುಮಾರು ಅಂದಾಜಿದು ಮೊದಲನೇ ವಾರದಿಂದ ಸುಮಾರು 30 ವಾರಗಳವರೆಗೆ ಈ ಕೆಲಸ ಮಾಡ್ತದೆ. ಈ ಪ್ರಕ್ರಿಯೆಯಲ್ಲಿ ಉಂಟಾಗುವ ಹೆಚ್ಚಿನ ಉಷ್ಣತೆಯು ಪರಿಣಾಮವಾಗಿ, ಅಂದ್ರ ಈ ಪ್ರಕ್ರಿಯೆ ನಡೀತದಲ್ಲ, ಸ್ಕ್ಯಾನಿಂಗ್ ಮಾಡೋದು, ಅದನ್ನು ಹೊರಗೆ ಹಾಕೋದು, ಈ ಪ್ರಕ್ರಿಯೆ ಮಧ್ಯದಲ್ಲಿ ಏನಾಗ್ತದಂದ್ರ ಉಷ್ಣತೆ ಉಂಟಾಗ್ತದ ಅಂತ ಹೇಳ್ತಾರ ಅವರು. ಈ ಉಷ್ಣತೆ ಉಂಟಾಗೋದ್ರ ಪ್ರಭಾವದಿಂದ ಎಷ್ಟೋ ಸಾರಿ ಮೈ ಬಿಸಿ ಆಗ್ಬಹುದು, ಮೂತ್ರ ಹೆಚ್ಚಾಗಿ ಹೋಗಬಹುದು, ಸಂಡಾಸು ಹೆಚ್ಚಾಗಿ ಹೋಗಬಹುದು, ಅಧಿಕ ಬಾಯಾರಿಕೆ ಆಗಬಹುದು, ಕಫ ಹೊರ ಹೋಗಬಹುದು, ಹೆಚ್ಚಿನ ಪ್ರಮಾಣದಲ್ಲಿ ಹೋಗಬಹುದು. ಆದರೆ ಇದು ಸ್ವಚ್ಛತಾ ಕಾರ್ಯದ ಚಿಹ್ನೆಯೇ ಹೊರತು ಯಾವುದೇ ಸೈಡ್ ಇಫೆಕ್ಟ್ ಅಲ್ಲ. ಇದು ಸ್ವಚ್ಛತಾ ಕಾರ್ಯದ ಚಿಹ್ನೆಯೇ ಹೊರತು ಬೇರೆ ಯಾವುದೂ ಅಲ್ಲ. ಇದು ಯಾವುದೇ ರೀತಿ ಸೈಡ್ ಇಫೆಕ್ಟ್ ಅಲ್ಲ, ಯಾವುದೇ ರೀತಿ ಅಡ್ಡ ಪರಿಣಾಮ ಅಲ್ಲ. ಈ ಪ್ರಕ್ರಿಯೆ ಚಿಕಿತ್ಸೆ ಪ್ರಾರಂಭಿಸಿದ 1ರಿಂದ 30 ದಿನಗಳಲ್ಲಿ ಕಂಡುಬರುತ್ತದೆ.
ಸಾಮಾನ್ಯವಾಗಿ ಈ ಪ್ರಕ್ರಿಯೆ 1ರಿಂದ 30 ದಿನಗಳಲ್ಲಿ ಜೋರಾಗಿ ಕಂಡು ಬರ್ತದ ಅಂತ ಹೇಳ್ತಾರ. ಆದರೆ ಕೆಲವರ ಪ್ರಕೃತಿಗೆ ಅನುಸಾರವಾಗಿ ಇದು ಬೇರೆ ಬೇರೆ ರೀತಿ ಕೆಲಸವನ್ನು ಕೂಡ ಮಾಡಬಹುದು. ಯಾಕಂದ್ರೆ ಕೆಲವರಿಗೆ ನಿಧಾನವಾಗಿ ರಿಫ್ಲೆಕ್ಷನ್ ಬರಬಹುದು, ಚಿಹ್ನೆಗಳು ಕಂಡು ಬರಬಹುದು. ಪ್ರತಿಯೊಬ್ಬರ ದೇಹ ಪ್ರಕೃತಿಯು ಬೇರೆ ಬೇರೆ ಆಗಿರುವುದರಿಂದ ಈ ಪ್ರಕ್ರಿಯೆಯು ಇಂತಿಷ್ಟೇ ದಿನಗಳಲ್ಲಿ ಕಾಣಿಸಿಕೊಳ್ಳುತ್ತದೆ ಅಥವಾ ಇಲ್ಲ ಎಂಬುದನ್ನು ಖಚಿತವಾಗಿ ಹೇಳಲು ಆಗುವುದಿಲ್ಲ. ಒಬ್ಬೊಬ್ಬರ ಬಾಡಿಗೆ, ಒಬ್ಬೊಬ್ಬರ ಪ್ರಕೃತಿಗೆ ಒಂದೊಂದು ರೀತಿ ಅದು ಚೇಂಜ್ಗಳು ಆಗ್ಬೋದು, ಸಣ್ಣ ಪುಟ್ಟ ಬದಲಾವಣೆಗಳಾಗ್ಬೋದು. ಇಷ್ಟೇ ದಿನಗಳಲ್ಲಿ ಇವರಿಗೆ ಇಷ್ಟೇ ಪರಿಣಾಮ ಆಗ್ತದಂತ ಹೇಳಲಿಕ್ಕೆ ಆಗುವುದಿಲ್ಲ. ಹಾಗೆಯೇ ಮುಂದಿನ ಹಂತಗಳಲ್ಲಿಯೂ ಕೂಡ ಧನಾತ್ಮಕ ಪರಿಣಾಮ ಖಂಡಿತವಾಗಿಯೂ ನಿಮ್ಮ ಅನುಭವಕ್ಕೆ ಬರುತ್ತದೆ. ಅಂದ್ರೆ ಹಾಗೇ ನೀವು ತಗೊಳ್ಳೋದನ್ನ ಮುಂದುವರಿಸಿದ್ರಪ್ಪ ಅಂತಂದ್ರೆ ನಿಮಗ ಒಳ್ಳೆಯ ಲಕ್ಷಣಗಳು ಕಂಡು ಬರ್ತಾವು, ಶುಭ ಲಕ್ಷಣಗಳು ಕಂಡು ಬರ್ತಾವು. ಅವಾಗ ನಿಮಗ ಧನಾತ್ಮಕ ಪರಿಣಾಮ ಕಂಡು ಬರ್ತದ, ನಿಮಗ ಚಲೋ ಅನಿಸ್ಲಿಕ್ಕೆ ಹತ್ತದ ಅನ್ನುವಂಥದ್ದು ನಿಧಾನವಾಗಿ ಅರಿವಿಗೆ ಬರ್ತದ ಅನ್ನುವಂಥ ಮಾತನ್ನು ಹೇಳ್ತಾರ ಅವರು. ತಾಳ್ಮೆಯಿಂದ ನಾವು ಈ RG GL ಗಳನ್ನು ತಗೋಬೇಕು. RG ಕೆಲಸ ಏನಪ್ಪಾ ಅಂದ್ರೆ ಅಂಗಾಲಿಂದ ನೆತ್ತಿವರೆಗೆ ಸ್ಕ್ಯಾನಿಂಗ್ ಮಾಡೋದು ಮತ್ತು ಅವುಗಳನ್ನ ಮಲಮೂತ್ರ, ಸಂಡಾಸು, ಪಿಚ್ಚು ವಗೈರೆದಿಂದ ಹೊರಗೆ ಹಾಕುವಂತಹದ್ದು. ಇದ್ರ ಜೊತೆಗೆ ಸ್ಕಿನ್ ಮುಖಾಂತರ ಕೂಡ ಕೆಲವೊಂದನ್ನ ಹೊರಗೆ ಹಾಕ್ತದೆ ಇದು. ಇಲ್ಲ RG ಕ್ರಮಪಡಿಸುವುದು ಯಾವ ರೀತಿಯಪ್ಪ ಅಂತ ಕೇಳಿದ್ರ 1ರಿಂದ 12 ತಿಂಗಳ ಒಳಗಾಗಿ ಆಗ್ತಕ್ಕಂಥ ಕ್ರಿಯೆಗಳೇನಪ್ಪಾ? 1ನೇ ತಿಂಗಳಿಂದ ಹಿಡ್ಕೊಂಡು 12 ತಿಂಗಳ ತನಕನೂ ಕೆಲವೊಂದು ಕ್ರಿಯೆಗಳು ನಡೀತಾವೆ. ಏನಂದ್ರ ಸ್ವಚ್ಛತಾ ಕಾರ್ಯಕ್ರಮದ ನಂತರ ದೇಹವು ಅಂಗಾಂಗಗಳು ಸರಿಯಾಗಿ ಕೆಲಸ ನಿರ್ವಹಿಸುವಂತೆ ಮಾಡುವಲ್ಲಿ ಬೇಕಾದ ಅವಶ್ಯಕ ಪರಿಕರಗಳನ್ನು ಒದಗಿಸುವ RG ಮಾತ್ರೆಯು ಈ ಅವಧಿಯಲ್ಲಿ ಕಾರು ಅಥವಾ ಮೋಟಾರು ವಾಹನ ವೀಲ್ ಬ್ಯಾಲೆನ್ಸಿಂಗ್ ಕೆಲಸವನ್ನು ಒಬ್ಬ ನುರಿತ ಮೆಕ್ಯಾನಿಕ್ ಹೇಗೆ ಮಾಡುತ್ತಾನೋ ಹಾಗೆ ಕೆಲಸ ಮಾಡುತ್ತದೆ. ಅಂದ್ರ ಅವರು ಉದಾಹರಣೆ ಸಹಿತವಾಗಿ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತದ. ಆ ಸ್ವಚ್ಛತಾ ಕಾರ್ಯಕ್ರಮ ಹಾಗೆ ಇನ್ನು ಎಷ್ಟು ದಿನ ಹೋಗ್ತದ ಗೊತ್ತಿಲ್ಲ, ಕೆಲವರಿಗೆ ಬಹಳ ದಿವಸ ಸ್ವಚ್ಛತಾ ಕಾರ್ಯಕ್ರಮ ನಡಿಬಹುದು. ಅದರ ಜೊತೆ ಜೊತೆಗೆ ಒಬ್ಬ ಮೆಕ್ಯಾನಿಕ್ ಹೇಗ ಕಾರಿಂದು ಗಾಲಿ ಗೀಲಿ ಅದನ್ನ ಬ್ಯಾಲೆನ್ಸ್ ಮಾಡೋದು, ಅದನ್ನೆಲ್ಲ ಸರಿ ಮಾಡೋದು, ವೀಲ್ ಬ್ಯಾಲೆನ್ಸಿಂಗ್ ಮಾಡೋದು, ಅಲೈನ್ಮೆಂಟ್ ಅಂತ ಮಾಡ್ತಾರಲ್ಲ, ಹಾಗೆಲ್ಲ ಮಾಡೋದು ಏನ್ ಮಾಡ್ತಾರಲ್ಲ ಅವರು, ಅದೇ ರೀತಿಯಾಗಿ ಈ RG ಕೂಡ, ಋಷಿ ಜ್ಞಾನ ಕೂಡ ನಮ್ಮ ದೇಹದಲ್ಲಿ ಹೋಗಿ ನಮ್ಮ ದೇಹವನ್ನ ಸರಿ ತೂಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತದ.
ಅದು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತದೆ. ಅದಕ್ಕೋಸ್ಕರ ಇದರ ಮಹತ್ವ ಬಹಳ ಇಂಪಾರ್ಟೆಂಟ್ ಐತಿ. ಅದು ಒಂದರಿಂದ ಒಂದು ವರ್ಷ, ಒಂದು ತಿಂಗಳಿಂದ ಒಂದು ವರ್ಷದವರೆಗೆ ನಡೀಬಹುದು. ಕೆಲವರಿಗೆ ಇನ್ನೂ ಹೆಚ್ಚು ದಿವಸ ನಡೆದ್ರು ನಡೀಬಹುದು, ಆಶ್ಚರ್ಯ ಇಲ್ಲ. ಯಾಕಂದ್ರೆ ಎಲ್ಲರ ಪ್ರಕೃತಿ ಒಂದೇ ತರನಾಗಿ ಇರುವುದಿಲ್ಲ. ಇನ್ನ ಮೂರನೇ ಹಂತ ಏನಪ್ಪಾ ಅಂತ ಕೇಳಿದ್ರೆ, ಇದು ಬಹಳ ಮಹತ್ವದ ಹಂತ. ಈ ಹಂತಕ್ಕೆ ಹೋದ್ರು ಅಂದ್ರೆ ಅವರು ಪುಣ್ಯ ಮಾಡಿದವರು ಮಾತ್ರ ಹೋಗ್ತಾರ. ಈ ಹಂತಕ್ಕೆ ಬರುವಷ್ಟೊತ್ತಿಗಾಗಲೇ ಕೆಲವರು ಬಿಟ್ಟು ಹೋಗ್ಬಿಟ್ಟಿರ್ತಾರ, ಕ್ವಿಟ್ ಆಗಿರ್ತಾರ. ಕಾರಣ ಅಂದ್ರೆ ಅವರಿಗೆ ತಾಳ್ಮೆ ಇರುವುದಿಲ್ಲ, ಅವರಿಗೆ ತಾಳ್ಮೆ ಇರುವುದಿಲ್ಲ, ಅಥವಾ ವಿಶ್ವಾಸ ಇರುವುದಿಲ್ಲ, ಅಥವಾ ಅವರಲ್ಲಿ ಹಣ ಇರುವುದಿಲ್ಲ. ಈ ಮೂರು ಕಾರಣಗಳಿಂದಾಗಿ ಅವರು ಇಷ್ಟೊತ್ತಿಗಾಗಲೇ, ಈ ಹಂತಕ್ಕೆ ಬರುವಷ್ಟೊತ್ತಿಗಾಗಲೇ ಕ್ವಿಟ್ ಆಗಿಬಿಡುವಂತ ಸಾಧ್ಯತೆಗಳು ಇರ್ತಾವ. ಇದೆಲ್ಲ ಮೀರಿ ವಿಶ್ವಾಸದಿಂದ, ತಾಳ್ಮೆಯಿಂದ ಯಾರಾದ್ರೂ ಇದನ್ನ ತಗೊಂಡು ಮುಂದುವರಿಸಿದ್ರು ಅಂದ್ರ ಈ ಮೂರನೇ ಹಂತದಲ್ಲಿ ಏನು ಮಹತ್ವದ ಕೆಲಸ ಆಗ್ತದಪ್ಪ ಅಂದ್ರ, ಗಾರೆ ಕೆಲಸಗಾರನ ಪಾತ್ರದಲ್ಲಿ ಈ ಋಷಿ ಜ್ಞಾನ ಕೆಲಸ ಮಾಡುತ್ತಂತ ಹೇಳ್ತಾರ ಅವ್ರು. ಅಂದ್ರ ಬಿಲ್ಡರ್, ಅಂದ್ರ ಗೌಂಡಿ ಅಥವಾ ವಾಸ್ತುಶಿಲ್ಪಿ ಹೇಗ ಮನೆಯನ್ನ ಕಟ್ಟತಾನೋ ಅದೇ ರೀತಿಯಾಗಿ 6 ತಿಂಗಳಿಂದ 24 ತಿಂಗಳ ಒಳಗಾಗಿ ಈ ಋಷಿ ಜ್ಞಾನ ಅನ್ನುವಂತಹದ್ದು ಗಾರೆ ಕೆಲಸ ಮಾಡುವವ ಹೇಗೆ ಮನೆಯನ್ನ ಕಟ್ಟತಾನೋ, ವಾಸ್ತುಶಿಲ್ಪಿ ಹೇಗೆ ಮನೆಯನ್ನ ಸಿದ್ಧಪಡಿಸ್ತಾನೋ ಅಚ್ಚುಕಟ್ಟಾಗಿ, ಅದೇ ರೀತಿಯಾಗಿ ನಮ್ಮ ದೇಹವನ್ನು ಕೂಡ ಕಟ್ಟುವ ಕೆಲಸವನ್ನ ಈ ಋಷಿ ಜ್ಞಾನ ಮಾಡ್ತದ ಅನ್ನುವಂಥ ಮಾತನ್ನ ಹೇಳ್ತಾರ ಅವ್ರು. ಹೇಗಂದ್ರ ಇದು ಮೂರನೇ ಹಂತ. ಈ ಹಂತದಲ್ಲಿ ಇಡೀ ದೇಹವನ್ನು ಹುರಿಗೊಳಿಸುವ ಕಾರ್ಯ ಆಗುತ್ತದೆ. ದೀರ್ಘಕಾಲದ ರೋಗಗಳಿಂದ, ಇತರೆ ಔಷಧಿಗಳ ಸೈಡ್ ಇಫೆಕ್ಟ್ನಿಂದ ಘಾಸಿಗೊಂಡ ಅಥವಾ ಗಾಯಗೊಂಡ ಅಥವಾ ಬೆಳವಣಿಗೆಗೆ ಕುಂಠಿತಗೊಂಡ ಜೀವಕೋಶಗಳನ್ನು ಸರಿಯಾದ ಸ್ಥಿತಿಗೆ ರೂಪುಗೊಳಿಸುವುದರ ಜೊತೆಗೆ ದೇಹಕ್ಕೆ ಚೈತನ್ಯವನ್ನು ತುಂಬುವ ಕೆಲಸವನ್ನು ಮಾಡುತ್ತದೆ. ಸರಿಪಡಿಸಿ ವಾಸ್ತುಶಿಲ್ಪಿ ಹೇಗೆ ಮನೆಯನ್ನು ಕಟ್ತಾನೋ ಅದೇ ರೀತಿಯಾಗಿ ನಮ್ಮ ದೇಹವನ್ನು ಕಟ್ಟು ಕೆಲಸವನ್ನ ಈ ಋಷಿ ಜ್ಞಾನ 6 ತಿಂಗಳಿಂದ 24 ತಿಂಗಳುಗಳಲ್ಲಿ ಮಾಡ್ತದ ಅನ್ನುವಂಥ ಮಾತನ್ನ ಹೇಳ್ತಾರ ಅವರು. ದೇಹಕ್ಕ ಚೈತನ್ಯವನ್ನು ಕೂಡ ತುಂಬುತ್ತದೆ ಇದು. ಯಾಕಂದ್ರೆ ದೇಹದಲ್ಲಿರ್ತಕ್ಕಂಥ ಕಲ್ಮಶಗಳು ಯಾವಾಗ ಹೊರಗೆ ಹೋಗ್ತಾವು ಅವಾಗ ಆಟೋಮೆಟಿಕ್ ಆಗಿ ದೇಹ ಚೈತನ್ಯ ಪೂರ್ವಕ ಆಗ್ತದೆ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಪಡೀತದೆ. ಒಳಗಿರ್ತಕ್ಕಂಥ ರೋಗಗಳನ್ನು ಹೊರಗೆ ಹಾಕುವಂತ ಶಕ್ತಿಯನ್ನು ಪಡೀತದೆ. ಈ ಕಾಲದಲ್ಲಿ ಶರೀರದ ಎಲ್ಲ ವ್ಯೂಹಗಳು ಬಲಗೊಳ್ಳುತ್ತವೆ, ಮಾನಸಿಕ ಶಾಂತಿ ಉಂಟಾಗುತ್ತದೆ. ಇದು ದೇಹದ ಮನಸ್ಸಿನ ಮೇಲೆ ಕೂಡ ಕೆಲಸ ಮಾಡ್ತದೆ. ದೇಹದಲ್ಲಿ ಋಷಿ ಸದೃಶ ಗಾಂಭೀರ್ಯ ಮೂಡ್ತದ ಅಂತ ಹೇಳ್ತಾರೆ. ತಾಳ್ಮೆ ಬರ್ತದೆ, ಗಾಂಭೀರ್ಯತೆ ಮೂಡ್ತದೆ, ಚಂಚಲತೆ ಕಡಿಮೆ ಆಗ್ತದೆ.
ಪರಿಪಕ್ವ ಮನೋಧರ್ಮ ಕಂಡುಬರುವುದಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ವರ್ಧಿಸುತ್ತದೆ. ಕೊನೆಯ ಹಂತ ಫಿನಿಶಿಂಗ್ ಟಚ್ ಜನರೇಟರ್ ಅಂತ ಅದಕ್ಕೆ. ಅದು 1 ವರ್ಷದಿಂದ 3 ವರ್ಷದ ಒಳಗೆ. ಸಾಮಾನ್ಯವಾಗಿ 1 ವರ್ಷದೊಳಗ ಈ ಫಿನಿಶಿಂಗ್ ಟಚ್ ಇರಲ್ಲ, 2 ವರ್ಷದ ನಂತರನೇ ಅದು ಕಾರ್ಯ ಆರಂಭ ಆಗ್ತದೆ ನನ್ನ ಅನುಭವದ ಪ್ರಕಾರ. ಪ್ರತಿಯೊಬ್ಬರ ದೈಹಿಕ ಪ್ರಕೃತಿಗೆ ಅನುಗುಣವಾಗಿ ಇಡೀ ದೇಹವನ್ನು ಹೊಸದಾಗಿ ಕಟ್ಟುವ ಕೆಲಸ ಈ ಅವಧಿಯಲ್ಲಿ ನಡೆಯುತ್ತದೆ. ರೀಬಿಲ್ಡ್ ಆಗ್ತದೆ, ರೀಜೆನ್ಯುವೇಟ್ ಆಗ್ತದೆ ಬಾಡಿ. ಇದೊಂದು ಥರ ಫಿನಿಶಿಂಗ್ ಟಚ್ ಇದ್ದ ಹಾಗೆ. ಈ ಕಾಲದಲ್ಲಿ ಆರೋಗ್ಯವಂತ ಕಳೆ ಇಡೀ ದೇಹದಲ್ಲಿ ಸೂಸುತ್ತದೆ. ದೇಹ ಹೊಸದಾಗಿ ಬೋರ್ ತೆಗೆಸಿದ ಮೋಟಾರ್ ಗಾಡಿಯಂತೆ ನಳನಳಿಸುತ್ತದೆ ಅಂತ ಹೇಳ್ತಾರೆ ನೋಡ್ರಿ. ರೋಗಮುಕ್ತವಾಗಿ ಇತ್ತು, ಅದೇ ತೆರನಾದಂತಹ ಪರಿಸ್ಥಿತಿಗೆ ರಿವರ್ಸ್ ಬರ್ತದ ಅನ್ನುವಂಥ ಮಾತನ್ನ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವ್ರು ಹೇಳ್ತಾರ. ಇನ್ನು ಎರಡನೇದು, ನಾನು ಇಲ್ಲಿವರೆಗೆ ಇದ್ರ ಬಗ್ಗೆ ಹೇಳಿದೆ, ರಿಷಿ ಗ್ಯಾನೋ ಬಗ್ಗೆ. ಈಗ ನಾನು ಗ್ಯಾನೋಸಿಲಿಯಂ ಬಗ್ಗೆ ಹೇಳ್ತೀನಿ. ಗ್ಯಾನೋಸಿಲಿಯಂ ಇದು GL ಅಂತ ಹೇಳ್ತಾರೆ. ಇದಕ್ಕೆ ದೇಹದ ಸುಸ್ಥಿರತೆ ಅನ್ನುವಂಥದ್ದು ಏನೈತಲ್ಲ, ಅದಕ್ಕೆ ಬೇಕಾದ ವಿಟಮಿನ್ಗಳು, ಲವಣಾಂಶ, ಖನಿಜಾಂಶಗಳನ್ನು ಒದಗಿಸುತ್ತದೆ. ವಿಟಮಿನ್ ಮಿನರಲ್ಸ್ಗಳನ್ನು ಒದಗಿಸುತ್ತದೆ. ಮೆದುಳು ಮತ್ತು ಬುದ್ಧಿಶಕ್ತಿಯ ಬೆಳವಣಿಗೆಯಲ್ಲಿ ಮಹತ್ತರ ಪಾತ್ರ ವಹಿಸುವ GL brain tonic ಎಂದೇ ಕರೆಯಲ್ಪಟ್ಟಿದೆ. ನೋಡ್ರಿ, GL ಬಹಳ ಅದ್ಭುತವಾಗೈತೆ. ಯಾಕಂದ್ರ ಇದಕ್ಕ ಆಮ್ಲಜನಕವನ್ನ ಅಬ್ಸರ್ವ್ ಮಾಡ್ಕೊಳ್ಳುವಂತಹ ವಿಶೇಷವಾದ ಶಕ್ತಿ ಇರುವುದರಿಂದ ನಮ್ಮ ಬ್ರೈನಿಗೆ ಆಮ್ಲಜನಕ ಸರಿಯಾಗಿ ಸಪ್ಲೈ ಆಗಬೇಕಾಗಿರೋದ್ರಿಂದ, ಯಾವಾಗ ಆಮ್ಲಜನಕ ಸರಿಯಾಗಿ ನಮ್ಮ ಮೆದುಳಿಗೆ ಸಿಗ್ತದ ಅವಾಗ ನಮ್ಮ ಮೆದುಳು ಕೂಡ ಜಾಗೃತಿಯಿಂದ ಕೆಲಸ ಮಾಡ್ತದ. ಅದಕ್ಕೆ ಬ್ರೈನ್ ಟಾನಿಕ್ ಅಂತೂ ಕೂಡ ಕರೀತಾರ ಅನ್ನುವಂಥ ಮಾತನ್ನು ಹೇಳ್ತಾರ ಅವರು. ಇದು ರಕ್ತ ಪರಿಚಲನೆಗೆ ಪೂರಕವಾದ ಆಮ್ಲಜನಕವನ್ನು ಒದಗಿಸುತ್ತದೆ. ನೋಡ್ರಿ, ರಕ್ತ ಪರಿಚಲನೆ ಸರಿಯಾಗಿ ಆಗ್ಬೇಕಾತಪ್ಪ ಅಂದ್ರೆ ನಮಗೆ ದೇಹಕ್ಕೆ ಸರಿಯಾದ ಆಮ್ಲಜನಕ ದೊರಕಬೇಕು, ಅದನ್ನ ಇದು ದೊರಕಿಸಿಕೊಡ್ತದ ಅಂತ ಹೇಳ್ತಾರ. ದೈಹಿಕವಾಗಿ ಅನವಶ್ಯಕವೆನಿಸುವ ಅಂಗಾಂಶಗಳ ಬೆಳವಣಿಗೆಯನ್ನು ತಡೆ ಹಿಡಿದು ಅವುಗಳ ಹರಡುವಿಕೆಯನ್ನು ನಿಲ್ಲಿಸುತ್ತದೆ. ನೋಡ್ರಿ, RG clean ಮಾಡ್ತದ, ಹೊರಗೆ ಹಾಕ್ತದ. ಇದು ಏನ್ ಮಾಡ್ತದ? ಅನಾವಶ್ಯಕವಾದದ್ದನ್ನ ಬೆಳಿಲಿಕ್ಕೆ ಬಿಡಂಗಿಲ್ಲ ಇದು. ಉದಾಹರಣೆ ಏನಪ್ಪಾ ಅಂದ್ರೆ ಕ್ಯಾನ್ಸರ್ ಗಡ್ಡೆ.
ಕ್ಯಾನ್ಸರ್ ಗಡ್ಡೆ, ಆಮೇಲೆ ಬಾಡಿ ಒಳಗೆ ಯೂರಿಕ್ ಆಸಿಡ್ ಜಾಸ್ತಿ ಆಗೋದು, ಇದೆಲ್ಲ ಏನಾಗುತ್ತಲ್ಲ ಅದೆಲ್ಲ ಆಗದೆ ಇರಂಗ ಇದು ನೋಡ್ಕೋತದೆ. ರೋಗ ನಿರೋಧಕ ಶಕ್ತಿಯನ್ನು ವರ್ಧಿಸುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಇದು ಏನ್ ಮಾಡ್ತದೆ? ಹೆಚ್ಚು ಮಾಡ್ತದೆ. ಈ ಮಾತ್ರೆಯು ರಕ್ತದಲ್ಲಿ ಸಕ್ಕರೆ ಅಂಶವನ್ನು ಸಮ ಪ್ರಮಾಣದಲ್ಲಿ ಕಾಯ್ದುಕೊಂಡು ಬರುವ ವಾಹಕದಂತೆ ಕೆಲಸ ಮಾಡುತ್ತದೆ ನೋಡ್ರಿ. ಅಲ್ಲದೆ ಸಣ್ಣ ಕರಳು ದೊಡ್ಡ ಕರಳುಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವುದರಲ್ಲಿ ಗಣನೀಯ ಕಾರ್ಯ ಮಾಡುವುದು. ಗಟ್ಸ್ ಅಂತ ಹೇಳ್ತಾರಲ್ರಿ, ಗಟ್ಸ್, ದೊಡ್ಡ ಕರಳು ಚಿಕ್ಕ ಕರಳು, gut is a second mind ಅಂತ ಹೇಳ್ತಾರ. ದೇಹದಲ್ಲಿ ನೀರಾಗಿ ಪರಿವರ್ತಿತವಾಗುವ ವಿಷಕಾರಕ ವಸ್ತುಗಳನ್ನು ಹೊರಹಾಕುತ್ತದೆ. ರಕ್ತವನ್ನು ಶುದ್ಧೀಕರಿಸುತ್ತದೆ, ಬ್ಲಡ್ ಪ್ಯೂರಿಫೈಯರ್ ಮಾಡ್ತದೆ. ದೇಹದಲ್ಲಿ ನಡೆಯುವ ವಿದ್ಯುತ್ಕಾಂತೀಯ ಕಾರ್ಯಗಳನ್ನು ನಿರ್ವಹಿಸಲ್ಪಡುತ್ತದೆ. ಈ ವಿದ್ಯುತ್ ಕಾಂತಿ ಅನ್ನುವಂತಹದ್ದು ದೇಹದಲ್ಲಿ ಬೇಕಾಗುತ್ತೆ, ಅದು ವಿಶೇಷವಾಗಿ ಮೆದುಳಿಗೆ ಬಹಳ ಅವಶ್ಯದ, ಅದನ್ನ ಇದು ಸರಿಪಡಿಸ್ತದೆ. ರಕ್ತದಲ್ಲಿ ಹೆಮೋಗ್ಲೋಬಿನ್ ಅಂಶವು ಹೆಚ್ಚಾಗುವಂತೆ ಮಾಡುತ್ತದೆ. ಹೆಮೋಗ್ಲೋಬಿನ್ ಅಂಶ ಹೆಚ್ಚಾದ್ರಿಂದ ಆಟೋಮೆಟಿಕ್ ಆಗಿ ಆ ಮನುಷ್ಯ ಶಕ್ತಿಶಾಲಿ ಆಗ್ತಾನ, ಅಶಕ್ತತನ ಅವರಿಗೆ ಕಡಿಮೆ ಆಗ್ತದೆ. RG ಮತ್ತು GL ಗಳನ್ನು ಒಟ್ಟಿಗೆ ತೆಗೆದುಕೊಂಡಾಗ ಮಾತ್ರ ಅಪೇಕ್ಷಿತ ಪರಿಣಾಮವನ್ನು ನಿರ್ದಿಷ್ಟ ಅವಧಿಯಲ್ಲಿ ಪಡೆಯಬಹುದು. ಇಲ್ಲಿ ಒಂದು ವಿಶೇಷವಾದ ಸೂಚನೆ ಏನು ಅಂದ್ರೆ, RG ಮತ್ತು GL, Rishi ಗ್ಯಾನೋ ಮತ್ತು ಗ್ಯಾನೋಸಿಲಿಯಂ ಅನ್ನುವಂಥ ಎರಡು ಏನದಾವಲ್ಲ ನಮ್ಮ ಡಾಕ್ಟರ್ ಲಿಮ್ ಸಿಓಜಿನ್ ಅವರು ಆವಿಷ್ಕಾರ ಮಾಡಿದಂತ ಮಹತ್ವದ ಅಂಶಗಳು, ಇವು ಎರಡನ್ನು ಕೂಡಿ ತಗೋಬೇಕು, ಇವು ಎರಡನ್ನು ಬೇರ್ಪಡಿಸುವಂಗಿಲ್ಲ. ಇದ್ರಾಗ ಯಾವ್ದಾರ ಒಂದ ತಗೊಂಡ್ರೆ ನಡೆಯಂಗಿಲ್ಲ ಅಂದ್ರಿ ಅಂತ ಅನ್ಬಹುದು, ಆದ್ರೆ ಅದ್ರ ಕೆಲಸ ಬೇರೆ ಐತಿ, ಇದ್ರ ಕೆಲಸ ಬೇರೆ ಐತಿ. ಎರಡೂ ಸೇರಿ ಇಡೀ ನಮ್ಮ ದೇಹ ಸಮತೋಲನವನ್ನು ಕಾಯ್ಕೊಂಡು ಹೋಗ್ತದೆ. ಅದಕ್ಕೋಸ್ಕರ ಎರಡನ್ನು ಸೇರಿಸಿ ನಾವು ಬಳಸಬೇಕು. ಗ್ಯಾನೋಡರ್ಮಾ ಚಿಕಿತ್ಸೆಯನ್ನು ಯಾರು ಬೇಕಾದರೂ ಅಂದರೆ ಗರ್ಭಿಣಿ ಸ್ತ್ರೀಯರಲ್ಲಿ ಮೊದಲುಗೊಂಡು ವಯಸ್ಸಾದ ಜನರು ತೆಗೆದುಕೊಳ್ಳಬಹುದು ಅಂತ ಹೇಳ್ತಾರ. ಆದ್ರೆ ಇಲ್ಲಿ ನಂದೊಂದು ರಿಕ್ವೆಸ್ಟ್ ಏನಂದ್ರೆ, ಗರ್ಭಿಣಿ ಸ್ತ್ರೀಯರು ಗರ್ಭಿಣಿಗಳಾದ ನಂತರ ತೆಗೆದುಕೊಳ್ಳದೆ ಇರುವುದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಯಾವುದು? RG ಅನ್ನ, ರಿಷಿ ಜ್ಞಾನವನ್ನ ಗರ್ಭಿಣಿಯರು ತೆಗೆದುಕೊಳ್ಳದೆ ಇರುವುದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇದು ವೈಯಕ್ತಿಕ ಅಭಿಪ್ರಾಯ. ಅಂದ್ರ ಯಾವುದೇ ರಿಸ್ಕ್ ಬ್ಯಾಡಪ್ಪ ನಮಗ ಅಂತಂದ್ರ, ಅವರು ಹೊಟ್ಟಿಲೆ ಆಗಿರುವ ವಿಷಯ ಗೊತ್ತಾದ ತಕ್ಷಣ RG ಅನ್ನ ನಿಲ್ಲಿಸಬೇಕು, GL ಅನ್ನ ಬೇಕಾದ್ರೆ ಮುಂದುವರಿಸಬಹುದು. ಯಾಕಂದ್ರ GL scanning ಮಾಡಲ್ಲ, ಅದು ಬಾಡಿಯನ್ನ ಸ್ಕ್ಯಾನಿಂಗ್ ಮಾಡಲ್ಲ, ಒಳಗಿದ ಬೇಡವಾದದ್ದನ್ನ ಹೊರಗೆ ಹಾಕಲ್ಲ.
ಅದಕ್ಕೋಸ್ಕರ GL ತಗೊಳ್ಳೋದ್ರಿಂದ ಏನು ಲಾಭಪ್ಪ ಅಂದ್ರೆ, ಆ ಗರ್ಭಿಣಿಯಾದ ಮಹಿಳೆಗೆ ಮತ್ತು ಅದರಲ್ಲಿ ಕೂಸಿಗೂ ಕೂಡ ಅದು ಏನ್ ಮಾಡ್ತದಪ್ಪ ಅಂದ್ರ ವಿಟಮಿನ್ನು ಮಿನರಲ್ಲು ಸರಿಯಾಗಿ ಸಪ್ಲೈ ಮಾಡ್ತದೆ, ದೇಹದಲ್ಲಿ ಚೈತನ್ಯವನ್ನು ಉಂಟು ಮಾಡ್ತದೆ, ರಕ್ತ ಸರಿಯಾಗಿ ಪರಿಚಲನೆ ಆಗ್ತದೆ, ಆಮೇಲೆ ಒಳ್ಳೆಯ ಆಮ್ಲಜನಕ ದೊರಕ್ತದೆ ತಾಯಿಗೆ ಮತ್ತು ಕೂಸಿಗೆ. ಅದಕ್ಕೋಸ್ಕರ GL ಅನ್ನ ಮುಂದುವರಿಸಬಹುದು. RG ಅನ್ನ ಗರ್ಭಿಣಿ ಸ್ತ್ರೀಯರು ತಗೊಳ್ಳದೇ ಇದ್ರೆ ಒಳ್ಳೆಯದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅಂದ್ರೆ ಯಾರು ಬೇಕಾದ್ರೂ ತಗೋಬಹುದು ಅಂತ. ಇದರಿಂದ ಯಾವುದೇ ದುಷ್ಪರಿಣಾಮ ಇಲ್ಲ. ಇದನ್ನ ಪಕ್ಕಾ ಕನ್ಫರ್ಮ್ ಮಾಡ್ಕೊಂಡಾರ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು. ಪಕ್ಕಾ ಕನ್ಫರ್ಮ್ ಮಾಡ್ಕೊಂಡ್ರೆ ಇದನ್ನ ಬೇರೆ ಬೇರೆ ರೀತಿ ಪ್ರಯೋಗಗಳನ್ನು ಮಾಡಿ 10 ವರ್ಷ ಇದರ ಮ್ಯಾಗ ಸಂಶೋಧನೆ ಮಾಡ್ಯಾರ ಅವರು. ಯಾವುದೇ ಅಡ್ಡ ಪರಿಣಾಮ ಇಲ್ಲ, ಅಂದ್ರೆ ಸೈಡ್ ಎಫೆಕ್ಟ್ ಏನೂ ಇಲ್ಲ. ಆದರೆ ದೇಹದ ಸ್ವಚ್ಛತಾ ಪ್ರಕ್ರಿಯೆಯಲ್ಲಿ ಉಂಟಾಗುವ ಕಲ್ಮಶಗಳ ಹೊರಹಾಕುವ ಸಂದರ್ಭದಲ್ಲಿ ಉಂಟಾಗುವ ಉಷ್ಣತೆಯ ಪರಿಣಾಮವಾಗಿ ಕೆಲವು ಪ್ರಕ್ರಿಯೆಗಳು ಅಂದರೆ ಮೈ ಬಿಸಿಯಾದಂತೆ ಆಗುವುದು, ಮೈ ಬಿಸಿಯಾದಂಗಾಗುವುದು, ಆಮೇಲೆ ಕಫ ಹೋಗುವುದು, ಮಲಮೂತ್ರಗಳು ಹೆಚ್ಚಾಗಿ ವಿಸರ್ಜನೆ ಆಗುವುದು, ದೇಹದಲ್ಲಿ ಅಧಿಕ ನೋವು, ಮೈ ಬೆವರುವುದು ಮುಂತಾದ ಲಕ್ಷಣಗಳು ತೋರಬಹುದು. ಒಳಗಿರ್ತಕ್ಕಂಥ ಕಲ್ಮಶಗಳನ್ನ ಹೊರಗೆ ಹಾಕುವ ಸಂದರ್ಭದಲ್ಲಿ ಇಂಥ ಲಕ್ಷಣಗಳು ತೋರಬಹುದು. ರಿಫ್ಲೆಕ್ಷನ್ಸ್ ಅಂತಾರೆ ಇವಕ್ಕ. ಇದಕ್ಕೇನು ಹೆದರುವ ಅವಶ್ಯಕತೆ ಇಲ್ಲ, ಇದಕ್ಕೆ ಹೆದರಬೇಕಾಗಿಲ್ಲ. ಒಂದೆರಡು ದಿನ ಹೀಗಾಗಬಹುದು ಅಥವಾ ಆಗಲಿಕ್ಕಿಲ್ಲ, ಆದರೆ ಮಾತ್ರೆ ತೆಗೆದುಕೊಳ್ಳುವುದನ್ನು ನಿಲ್ಲಿಸಬಾರದು. ಆಗ ಹೆಚ್ಚು ಹೆಚ್ಚು ನೀರು ಕುಡಿಯಬೇಕು ಅಂತ ಹೇಳ್ತಾರೆ ಅವರು. ನಾವಾದ್ರೂ ಅದನ್ನೇ ಹೇಳ್ತೀವಿ. ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ, ಈ ಸಂದರ್ಭದೊಳಗ ನೀವು ಹೆದರಬೇಕಾದಂತಹ ಅವಶ್ಯಕತೆ ಇಲ್ಲ, ನೀವು ತೆಗೆದುಕೊಳ್ಳೋದನ್ನ ನಿಲ್ಲಿಸಬ್ಯಾಡ್ರಿ. ಇದು ಒಂದು ವಾರ ಆಗ್ಬೋದು, 15 ದಿವಸ ಆಗ್ಬೋದು, ತಿಂಗಳಾಗ್ಬೋದು, ಕೆಲವರಿಗೆ 2-2 3-3 ತಿಂಗಳಗಟ್ಟಲೆ ಆಗಬಹುದು. ಯಾಕಂದ್ರೆ ಅವ್ರ ಬಾಡಿ ಒಳಗ ವೇಸ್ಟೇಜ್ ಜಾಸ್ತಿ ಇತ್ತಪ್ಪ ಅಂದ್ರೆ 3-3 6-6 ತಿಂಗಳ ತನಕನೂ ಅವರಿಗೆ ಬಾಡಿ ಒಳಗಿನ ಕೆಲವು ಅಂಶಗಳು ಹೊರಗೆ ಹೋಗ್ಬೋದು. ಅದು ಮೂತ್ರದ ಮುಖಾಂತರ ಇರ್ಬೋದು, ಸಂಡಾಸದ ಮುಖಾಂತರ ಇರ್ಬೋದು, ಬೆವರಿನ ಮುಖಾಂತರ ಇರ್ಬೋದು, ಕಣ್ಣೊಳಗೆ ಪಿಚ್ಚು ಬರುವ ಮುಖಾಂತರ ಇರ್ಬೋದು, ಚರ್ಮದಲ್ಲಿ ಗುರುಳಿಗಳು ಬೊಕ್ಕೆಗಳು ಆಗುವುದರ ಮುಖಾಂತರ ಇರ್ಬೋದು. 10 ಹಲವಾರು ರೀತಿಯಿಂದ ಒಳಗಿನ ಕೊಲೆಸ್ಟ್ರಾಲ್ ಅನ್ನ, ಒಳಗಿನ ಬೇಡವಾದ ವಿಷವಸ್ತುಗಳನ್ನ, ಟಾಕ್ಸಿನ್ಗಳನ್ನ ಹೊರಗೆ ಹಾಕುವ ಪ್ರಕ್ರಿಯೆ ನಡೀತದ. ಇಂಥ ಸಂದರ್ಭದಲ್ಲಿ ತಾವ್ಯಾರು ಹೆದರಬಾರದು, ಹೆಚ್ಚು ಹೆಚ್ಚು ನೀರು ಕುಡಿಬೇಕು ಅನ್ನುವಂಥ ಮಾತನ್ನ ಅವರು ಹೇಳ್ತಾರೆ. ಇಲ್ಲ, ದೇಹದ ಅಂಗಾಂಶಗಳ ಮರುಪೂರ್ಣ ಅಂದ್ರೆ ರೀಜೆನ್ಯುವೇಟ್ ಅಂತ ಹೇಳಿದ್ನಲ್ಲ ನಾನು. ಅವಧಿಯಲ್ಲಿ GL ಮತ್ತು RG ಮಾತ್ರೆಗಳು ಮೆದುಳು, ನರವ್ಯೂಹ, ಜೀರ್ಣಾಂಗವ್ಯೂಹ, ಬೆನ್ನುಹುರಿ, ಕಿಡ್ನಿ, ಅಧಿಕ ರಕ್ತದೊತ್ತಡ, ಡಯಾಬಿಟಿಸು ಹಾಗೂ ಮನುಷ್ಯನಿಗೆ ಅನಾರೋಗ್ಯ ಉಂಟು ಮಾಡುವ 200ಕ್ಕೂ ಅಧಿಕ ರೋಗಕಾರಕ ಬ್ಯಾಕ್ಟೀರಿಯಾಗಳನ್ನು ದೇಹದಿಂದ ಹೊರಹಾಕಿ ಆರೋಗ್ಯವನ್ನು ಸುಸ್ಥಿರ ಹಾಗೂ ಸ್ವಸ್ಥವಾಗಿ ಕಾಪಾಡಿಕೊಂಡು ಬರುವಲ್ಲಿ ಸಹಾಯ ಮಾಡುತ್ತವೆ. ಅದಕ್ಕೋಸ್ಕರ ನಾವು RG ಮತ್ತು GL ಇವೆರಡನ್ನು ಸೇರಿಸಿ ತಗೋಬೇಕು. ಅಂಡ್ ಇದರ ಮುಂದುವರೆದ ಭಾಗವನ್ನು ನಾನು ಮತ್ತೆ ಮುಂದುವರಿಸ್ತೇನೆ. ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ತಾವಾಗಿದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ಸರ್. Thank you.